ನಿಮ್ಮ ಸಮುದ್ರ ಮತ್ತು ಮಳೆ.
ನೀಲ ಪರ್ವತಗಳ ರಾಣಿ ನೀನು, ನೆತ್ತಿಯಿಂದಿಳಿಯುತ್ತಿವೆ ಜರಿಗಳು ಪಾದದೆಡೆಗೆ, ತಳದಲ್ಲಾಡುವ ಇರುವೆ ನಾನು, ನನ್ನ ಕಣ್ಣೊಳಗೋಡುತ್ತಿವೆ ಸಾವಿರಾರು ಆನೆಗಳು, ಕಾಡೊಳಗವಳೆ ಕಾಡು ಮಳೆ, ಊರು ಕೇರಿ ಒಲವ ಸುತ್ತಿ ಸುಳಿವ ಮುಳ್ಳು ಕೊರೆ ಕರಿಕಲ್ಲ ಹಳ್ಳ, ತನ್ನೊಳಗರಿವ ಪ್ರವಾಹಗಳ ಬಚ್ಚಿಟ್ಟುಕೊಂಡ ಕಡಲು, ಎಲ್ಲರೆಲ್ಲರ ಅವ್ವ ಯಾರವ್ವ, ಎಲ್ಲರೆಲ್ಲರ ಊರು ಯಾವೂರು, ಎಲ್ಲರೆಲ್ಲರ ಅವ್ವ ಯಾರವ್ವ, ಎಲ್ಲರೆಲ್ಲರ ಊರು ಯಾವೂರು.
ಕವಿಯಾಗಿ ರೂಪುಗೊಳ್ತೀರಿ, ಸಮಾಜಮುಖಿಯಾಗಿ, ಗುಣಮುಖಿಯಾಗಿ, ನೊಂದವರ ಪರವಾಗಿ ಆತ್ಕೊಳ್ಳೋ ಕೆಲಸವನ್ನು ಮಾಡ್ತೀರಿ.
ನಾನು ಬರೆದದ್ದು ನನ್ನದಲ್ಲ, ನನ್ನದಲ್ಲ, ನನ್ನದಲ್ಲ ಅಂತ ಹೇಳುತ್ತಾ ಹಳೆಯ ಪುಸ್ತಕಗಳನ್ನು ಒಟ್ಟಿದ್ದ ಅಟ್ಟದ ಮೇಲಕ್ಕೆ ಎಸೆದೆ.
ಇವತ್ತಿನ ರಾಜಕಾರಣದ ಅಧಪತವನ್ನು ನೋಡಿದಾಗ
ಸಮಾಜವಾದಿಗಳೆಲ್ಲ ಸಮಾಜ ವ್ಯಾಧಿಗಳಾಗ್ತಾ ಇದ್ದಾರೆ. ಇದು ನಾನು ಕಂಡಂಥ ಅನುಭವ ಸತ್ಯ. ದೇವೇಗೌಡರು ಕುಟುಂಬ ರಾಜಕಾರಣದಲ್ಲಿ ಪುತ್ರ ವ್ಯಾಮೋಹದಲ್ಲಿ ಕಳೆದೋಗ್ತಾ ಇದ್ದಾರೆ ಅಂತ ಗೊತ್ತಾದಾಗ ನನ್ನ ಎದೆ ಒದ್ದಂಗಾಗುತ್ತೆ.
ನಾವು ಗ್ಯಾರಂಟಿ ಕೊಡ್ತಾ ಇದೀವಿ, ಜನರ ಕಲ್ಯಾಣ ಆಗ್ತಾ ಇದೆ.
ನಿಮ್ಮ ದಿಮಾಕಿದ್ರೆ ನಿಮ್ಮ ಮನೆಗೆ ಇಟ್ಕೊಳ್ಳಿ, ಸಾರ್ವಜನಿಕ ತರಬೇಡಿ. ಅದು ಡಿಸಿನೇ ಅಂತಲ್ಲ, ಯಾರದೇ ವಿಷಯದಲ್ಲಿ ಬಹಳ ನಿಮ್ಮ ತಲೆಮಾರವ್ರನ್ನ ಸ್ವಲ್ಪ ನೆನೆಸ್ಕೊಳ್ರಿ ಸಿದ್ದರಾಮಯ್ಯರೇ, ನೆನೆಸ್ಕೊಳ್ರಿ. ಎಂ ಚಂದ್ರಶೇಖರ್ ಹೆಂಗಿದ್ರಿ, ಗೋವಿಂದಗೌಡ್ರು ಹೆಂಗಿದ್ರಿ, ಲಕ್ಷ್ಮೀ ಸಾರ್ ಹೆಂಗಿದ್ರು, ನಜೀರ್ ಸಾಂಬಾರ್ ಅವ್ರ ಮುಂದೆ ಏನ್ರಿ ನೀವು ತೃಣ ಸಮಾನ.
ಎದೆಯಾಳದ ಮನದಂಗಳದಿ ಮಾತುಕತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಈ ಎದೆಯಾಳದ ಮನದಂಗಳದಿ ಮಾತುಕತೆ ಕಾರ್ಯಕ್ರಮದಲ್ಲಿ ಗುಣಮುಖಿ, ಸಮಾಜಮುಖಿ ಲೇಖಕ, ಚಿಂತಕರಾಗಿರುವಂತಹ ನಾಗತಿಹಳ್ಳಿ ರಮೇಶ್ ಅವರ ಜೀವನಯಾನದ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ವಿ. ಮತ್ತೆ ಅವರ ಮಾತುಕತೆಗೆ ನಾವು ಪ್ರವೇಶವನ್ನ ಪಡೆಯೋಣ. ರಮೇಶ್ ಅವರೇ, ನಾವು ಮಾತಾಡ್ತಾ ಇದ್ವಿ, ಏನು ನಿಮ್ಮ ಸಮುದ್ರ ಮತ್ತು ಮಳೆ. ಈಗ ಸಮುದ್ರ ಮತ್ತು ಮಳೆಯ ಗಮಲಿಗೆ ಹೋಗೋಣ. ನಾವು ಕೂಡ ಒಂದ್ ಸ್ವಲ್ಪ ಆ ಕವಿತೆಗಳು ನಮ್ಮನ್ನ ತೇವಗೊಳಿಸುತ್ತವೆ. ಯಾಕೆ ಈ ಟೈಟ್ಲ್ ಇಟ್ರಿ? ಆಮೇಲೆ ಈ ಒಂದು ನಿಮ್ಮ ಈ ಕವಿತೆ ಸಂಕಲನ ಏನು ಪಠ್ಯವಾಗಿ ಕೂಡ ರೂಪುಗೊಂಡಿದೆ. ನಾಡಿನ ಹೆಸರಾಂತ ಚಿಂತಕರು, ಲೇಖಕರು, ವಿದ್ವಾಂಸರು ಕೂಡ ನಿಮ್ಮ ಈ ಕವನ ಸಂಕಲನದ ಬಗ್ಗೆ ತುಂಬಾ ಪ್ರೀತಿಯ ಮತ್ತೆ ಒಂದು ಸೃಜನಶೀಲಾತ್ಮಕ ಮತ್ತು ಒಂದು ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ. ಸೊ ನಿಮ್ಮ ಕವನ ಸಂಕಲನಕ್ಕೆ ಪ್ರವೇಶ ಪಡೆಯುವುದಾದ್ರೆ,
ಇದು ನನ್ನ ಸಮುದ್ರ ಮತ್ತು ಕಳೆಯ ನನಗೆ ಈ ಸಂದರ್ಭದಲ್ಲಿ ನಾನು ಕಿರಂ ನಾಗರಾಜವ್ರನ್ನ ತುಂಬ ನೆನೆಸ್ಕೊಳ್ತೇನೆ. ಜೋಗಿ ಕಾಡುವ ಕಿರಂ. ನನ್ನ ಈ ಅನುಭವ ಇದ್ರದ್ದೆಲ್ಲ ಇತ್ಕೊಂಡಾಗ, ನೀನು ಯಾಕೆ ಒಂದು ಸಂಕಲನ ತರಬಾರ್ದು ಇದಕ್ಕೆ ಅಂತಂದಾಗ ಕಿರಣ್ ನಾಗರಾಜರು ಆವಾಗ ನಾನು ಹೇಳಿದ್ದಲ್ಲ, ಇವೆಲ್ಲ ಒಂದು ಹೊರ ಜಗತ್ತು, ಅಂದರೆ ಈ ದೇಶ ಬಿಟ್ಟು ಹೊರಗಡೆ ನೋಡಿದಾಗ ನನಗೆ ಟಾಲ್ಸ್ಟಾಯಿ, ಜಲಾಲುದ್ದೀನ್ ರೂಮಿ ಮತ್ತು ಖಲೀಲ್ ಗಿಬ್ರಾನು, ಹಾಗೆ ಗುರುದೇವ ಗೀತಾಂಜಲಿಯ ರವೀಂದ್ರನಾಥ್ ಟ್ಯಾಗೋರ್ ಅವ್ರದ್ದು, ನನ್ನ ಕನ್ನಡ ಕಾವ್ಯಲೋಕದ ಒಂಥರ ದೈವ ಪ್ರಭೆಗಳು ಅನ್ಬೋದು ಕುವೆಂಪು ಮತ್ತು ಬೇಂದ್ರೆ ನನಗೆ ಭಾಳ ಕಾಡಿದ್ದು. ಅದಾದ ತಕ್ಷಣಕ್ಕೆ ಇನ್ನೊಂದು ಪ್ರಕಾರದಲ್ಲಿ ಶಿವರಾಮ್ ಕಾರಂತರ ನಡಾವಳಿ ಮತ್ತು ಬರಹ ಅಂತ ತುಂಬ ಕಾಡಿದ್ದು. ಹಾಗೆ ನನಗೆ ತೋರು ದೀಪಗಳಾಗೆ KS Narasimhaswamy, Puti ನರಸಿಂಹಾಚಾರ್ಯರು, ಅದಾದ ತಕ್ಷಣ ಯಕ್ಷಕವಿ ಕೆಂಪಣ್ಣಗೌಡ, ಎಲ್ಲ ನನ್ನ ಮಂಡ್ಯದ ನೆಲದಲ್ಲಿ ಅದೊಂದು ನನಗೊಂದಿದೆ. ಅಲ್ಲಿಂದ ಗೋಪಾಲಕೃಷ್ಣ ಅಡಿಗರು, ಆ ಥರದ್ರಲ್ಲಿ ಸೂರಮ್ ಎಕ್ಕುಂಡಿ, ಇವೆಲ್ಲ ನನಗೆ ಆ ಕಾಲೇಜ್ ದಿನಗಳಲ್ಲೇ ಒಂದಿದ್ದಕ್ಕಾದಾಗ ನಾನು ಆ ಸಂಕಲನ ಈ ಸಂಕಲನ ತಂದಾಗ ನನ್ನ ಈ ಪುಸ್ತಕನ ಕಿರಣ್ ನಾಗರಾಜರು 500 ಪ್ರತಿಗಳನ್ನ ಮಾರಾಟ ಮಾಡಿದರು. ಆಗ ವಚನದ ಘನ ವಿದ್ವಾಂಸರಾದಂಥ ಎಲ್ ಬಸವರಾಜು, ಏನೇ ಅದು ಯಾವುದೋ ಒಂದು ಪುಸ್ತಕನ ಇಷ್ಟೊಂದು ಮಾರ್ತಾ ಇದ್ದಂತಾರೆ ಏನೇ ಅಂತಂತ ಅವರೇ ಕಿರಣ್ ನಾಗರಾಜರು ನನ್ನ ಕರ್ಕೊಂಡೋಗಿ ಬಸವನಗುಡಿಯಲ್ಲಿ ಒಂದು ಇದರಲ್ಲಿ ಪೋಸ್ಟ್ ಆಫೀಸಲ್ಲಿ ನೋಡೋ ಎಲ್ ಬಸವರಾಜನೇ. ಆಗ ಎಲ್ ಬಸವರಾಜರಿಂದ ಈ ಪತ್ರ ಬಂತು ನನಗೆ. ಅವರು ಘನ ವಿದ್ವಾಂಸರು. ಹೇಳ್ಬೇಕು ಅನ್ನೋ ಒಂದು ಸಾಲು ನನಗೆ ತುಂಬ ಈ ಕಿರಮರು ಏನಂತಂದರೆ, ನಿನ್ನ ಪಾಲಿನ ನೊಬೆಲ್ಲು, ನಿನ್ನ ಪಾಲಿನ ಜ್ಞಾನಪೀಠ ಈ ಪತ್ರ ಅಂತೇಳಿ.
ಹೇಳಿ ಹೇಳಿ.
ಈ ಪತ್ರ ನೋಡೋದೇಟಿಗೆ ನಾವು ಅವತ್ತಿನ ಕಾಲಕ್ಕೆ ಎಲ್ಲ ಬಳಗ ಕರೆದು ಸರಿ ಸುಮಾರು 12,000 ರೂಪಾಯಿನ ಖರ್ಚು ಮಾಡಿ ಒಂದು ಪಾರ್ಟಿ ಮಾಡಿದ್ರು. ಒಂದು 2-3 ದಿನ ನಿರಂತರವಾಗಿ ನೋಡಿ ಈ ಪತ್ರ, ನೋಡಿ ಈ ಪತ್ರ ಅಂತ. ಶ್ರೀಯುತ ನಾಗತಿಹಳ್ಳಿ ರಮೇಶ್ರವರೇ, ನಿಮ್ಮದೊಂದು ಕವಿತಾ ಸಂಕಲನವನ್ನು ನನಗೆ ನೀವು ಕಳಿಸುವರು ಎಂದು ಅಂಚೆ ಮೂಲಕ ಕಳಿಸುವರು ಅಂತ ತಿಳಿದು ಪ್ರತಿಸ್ಪರ್ಧಿಯಾಗಿ ನನ್ನದೂ ಕವಿತಾ ಸಂಕಲನ ನಿಮಗೆ ಕಳಿಸಬೇಕೆಂದು ಮುಯ್ಯಿಗೆ ಮುಯ್ಯಾಗಿ ಸ್ಪರ್ಧಾತ್ಮಕ ರೀತಿಯಲ್ಲೇ ನಿರ್ಣಯಿಸಿದೆ. ಆದರೆ ಅಂಚೆ ಮೂಲಕ ಬಂದ ನಿಮ್ಮ ಕವಿತಾ ಸಂಕಲನವನ್ನು ಓದಿ ಬಾಯಿ ಚಪ್ಪರಿಸಿದ ಮೇಲೆ ನಾನು ಬರೆದದ್ದು ನನ್ನದಲ್ಲ, ನನ್ನದಲ್ಲ, ನನ್ನದಲ್ಲ ಎಂದು ಹೇಳುತ್ತಾ ಹಳೆಯ ಪುಸ್ತಕಗಳನ್ನು ಒಟ್ಟಿದ್ದ ಅಟ್ಟದ ಮೇಲಕ್ಕೆ ಎಸೆದೆ. ಆ ಮುಗ್ಗಲು ವಾಸನೆ ಹೋಗಲೆಂದು ನಿಮ್ಮ ಸಮುದ್ರ ಮತ್ತು ಮಳೆಯಲ್ಲಿ ಕೈವರೆಸಿಕೊಂಡೆ. ಸಮುದ್ರ ರಾಜ ನೀವು, ನಿಮ್ಮಿಂದ ಬರುವ ಮಳೆಗಾಗಿ ಬಿತ್ತಿದ ಹೊಲದಂತೆ ಕಾಯುತ್ತಿರ್ತೇನೆ ಮತ್ತೆ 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 ಅಂತ ಬರೆದ್ರು.
ಎಂಥ ಒಳ್ಳೆ ಮಾತುಗಳು ಸರ್.
ನನಗೆ ಕೀರಮರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ.
ನಿನಗಿದು ಬಹಳ ಶ್ರೇಷ್ಠವಾದ್ದು, ಇನ್ಯಾವ್ದನ್ನ ಇದನ್ನ ಒಳ್ಳೆ ಹಚ್ಚಾಕಿಸ್ಕೊಂಡು ಇಟ್ಕೊಂಬಿಡು. ಅದಕ್ಕೆ ನನಗೆ ಹಾಗೆ ನೋಡಕ್ಕೆ ಹೋದಾಗ ತುಂಬ ಜನ ಕರ್ನಾಟಕದ ಎಲ್ಲ ನಾಡಿನ ಎಲ್ಲ ಪತ್ರಿಕೆಗಳು ಇದಕ್ಕೆ ಮೆಚ್ಚುಗೆ ಕೊಟ್ಟರು, ಎಲ್ಲರೂ ಇದಕ್ಕೆ ಪ್ರಶಂಸೆ ಕೊಟ್ಟರು. ಇದು ಇಂಗ್ಲೀಷ್ಗೂ ಅನುವಾದ ಆಯಿತು, ಅಂಕುರ್ ಬೆಟಗೇರಿ ಮಾಡಿದರು. ಹಿಂದಿಗೂ ಅನುವಾದ ಆಯಿತು, ಅದನ್ನು ಗಿರೀಶ್ ಚಕಾಪುರ ಯಾರು ಮಾಡಿದರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಇದು ಸೇರ್ಕೊಂಡಂಗೆ ನೂರವರು ಎಲ್ಲ ಸೇರಿದಂಗೆ ಬೇರೆ ಬೇರೆ ಭಾಷೆಗಳ ಭಾರತದ ಭಾಷೆಗಳಿಗಿದು ಅನುವಾದಗೊಂಡು ಕೆಲವು ವಿಶ್ವವಿದ್ಯಾಲಯಗಳು ಇದನ್ನು, ನಾನು ಓದಿದ ವಿಶ್ವವಿದ್ಯಾಲಯ ಬೆಂಗಳೂರು ವಿಶ್ವವಿದ್ಯಾಲಯ ಸೇರ್ಕೊಂಡಂಗೆ ಭಾಳಷ್ಟು ವಿಶ್ವವಿದ್ಯಾಲಯಕ್ಕೆ ಇದು ಪಟ್ಟಿ ಆಯಿತು. ಹೊರ ದೇಶಗಳಲ್ಲೂ ಇದು ಕೆಲವು ಪಟ್ಟಿಗಳದು, ರಷ್ಯಾ ಹಂಗೆ ನನ್ನ ನಿರೀಕ್ಷೆಗೆ ಮೀರಿ ಈ ಸಂಕಲನಕ್ಕೆ ಬಂತು. ಈ ಸಂಕಲನದನ್ನ ನಾನು ಇಟ್ಕೊಂಡು ಎಸ್.ಆರ್. ರಾಮಕೃಷ್ಣರು ಒಳ್ಳೆಯ ಒಂಥರ ಧೀಮಂತ ಪತ್ರಕರ್ತರು, ಹಾಗೆ ಸಂಗೀತ ಸಾಧಕ, ಒಂಥರ ತಪಸ್ ಮಾಡ್ತಾರೆ. ಅವರು ನಂದು ಯೌವ ಅಂತ ಒಂದು ಸೀಡಿನ ಮಾಡಿ ಇದರಲ್ಲಿ ನನ್ನ ಕೆಲವು ಕವಿತೆಗಳನ್ನ ತಗೊಂಡ್ರು. ಅದಾದ ತಕ್ಷಣಕ್ಕೆ ಮುಂದಿನ ದಿನಗಳಲ್ಲಿ ಅದು ಜೀವ ಜೀವದ ಹಾಡು ಅಂತಲೇ ಬಂತು ಇದ್ರದ್ದು. ಅದು ಪುನಃ ತಮಿಳಲ್ಲಿ ಉಯಿರನ್ ಉಯಿರ್ ಪಾಟು ಅಂತ, ಇಂಗ್ಲೀಷಲ್ಲಿ the song of every life ಅಂತಲೂ ಅದು 10 ಹಾಡುಗಳು ರೆಡಿ ಬಂದು ಹೀಗೆ ನಡೀತಾ ಈ ಆಗು ಹೋಗುಗಳು ಇದ್ರ ಮಧ್ಯದಲ್ಲೇ ಹಿಂಗೆ ನಡೀತಾ ಅದು ವಿಸ್ತಾರ. ಯಾಕೆ ಸಮುದ್ರ ಮತ್ತು ಮಳೆ ನನಗೆ ಕಿರಂ ನಾಗರಾಜರು ಅಂತ ಹೇಳೋರು, ನೀನು ನೀರನ್ನು ಜೀವಾಳವಾಗಿ ಇಟ್ಕೊಂಡಿದೀಯ ಅಂತ, ಅದು ಎರಡಕ್ಕೂ ಒಂದಿದೆ ಅಂತ. ಅದನ್ನು ಒಂದಿದ್ರಲ್ಲಿ ವಿಸ್ತರಿಸೋಕ್ಕಾಗಲ್ಲ. ನನಗೆ ಕಡಲು ಕಾಡುತ್ತೆ, ಮಳೆನೂ ಕಾಡುತ್ತೆ, ಅದಕ್ಕೆ ಅಂತ. ಅದನ್ನು ಮಳೆಯಿಂದ ನನಗೆ ಒಂದು ಮಳೆನಲ್ಲೇ ಸಮುದ್ರವನ್ನು ಕಾಣುವಂಥದ್ದು ನನಗೊಂದು ಅನುಭವ ಆಗ್ತದೆ.
ಒಂದು ಕವಿತೆನ ಹೇಳೋದಾದ್ರೆ, ಪ್ರಸ್ತುತಪಡಿಸೋದಾದ್ರೆ ಈ ಕವನ ಸಂಕಲನದ ಒಂದು ಕವಿತೆ.
ಇದ್ರದ ಅದು ನನ್ನವನೇ ಹೇಳಿದ್ದಲ್ಲ, ಸಪ್ಪೆ ಅನ್ಬೇಡ ಒಂದು ಕಲ್ಲುಪ್ಪ ಹಾಕೊಂಡು ಅಂತ. ಹಾಗೆ ನೋಡಿದಾಗ ಅವಳು ಕುರ್ತ ಪದ್ಯ ಅದೇ ಮೊದಲನೇ ಪದ್ಯ ಅನ್ನೋದು, ಅದನ್ನೇ ಹೇಳ್ತೀನಿ. ನನ್ನವ್ವ ಮನೆಯ ಸೂರು ಕಿತ್ತೊಗೆದು ಬಯಲೊಳಗೆ ನುಡಿಸ್ಯಾಳೆ ಪದವ, ಭೂಮಿಯೊಂದು ತೊಟ್ಟಿಲಾಗಿ ಜೀವ ಹಾಡುತ್ತಿದೆ ಪದಕ್ಕೆ ಪದವಾಗಿ. ಅವಳ ಅವ್ವನ ಸೀರೆ ಸೆರಗಿಡಿದು ಕೂಡುದಾರಿಗಳಲ್ಲಿ ಮಣ್ಣನ್ನೆತ್ತಿ ತೂರುತ್ತಾ ನನ್ನ ಕಾಲಿಗೊಕ್ಕ ಮುಳ್ಳ ಒತ್ತಿ ಒತ್ತಿ ತೆಗೆದಾಳೆ. ಎದೆಯೊಳಗಿಳಿದ ದುಃಖವ ಕಣ್ಣೀರಿಗಿಳಿಸದಂತೆ. ನಿನ್ನರಸಿ ಹೊರಟಾಗ ಯಾವ ಊರು ಯಾವ ಕೇರಿ, ಒಂದೊಂದು ಹಾದಿಯು ಮರವಾಗಿ ಕಾಡಿದೆ. ಹಕ್ಕಿಗಳು ಹಾರಿವೆ ಒಳ ಹೊರಗೆ, ಕತ್ತಲಿಳಿದಿದೆ ಕಣ್ಣಿಗೆ. ಸುತ್ತೇಳೂರು ತೆರೆಕೊಂಡಿವೆ ಕವಲೊಡದ ನದಿಯಂಗೆ. ನೀ ನಡೆದಲ್ಲೆಲ್ಲ ಮಳೆ ಬಿದ್ದ ಘಮಲು, ಅದೇ ಕುರುಹು ನೀ ಇರುವ ತಾವಿಗೆ. ಕಲ್ಲು ದೇವರಿಗೆ ಕಲ್ಲಲ್ಲೇ ಹೊಡೆದವಳೆ, ಅರೆಹೊಟ್ಟೆ ಬರಿಮೈಗೆ ಮಗೆಮಗೆದು ಕೈ ಎತ್ತಿ ನೀಡಿ ಯಾವುದೋ ದಾರಿಯಲ್ಲಿ ಕೈಚಾಚಿ ನಿಂತು ಗೋರಿಯಾಗದೆ ಬಾವಿಯಾಗುಳಿದ ಗಂಡನ ಕಂಡು ಆಗಸದ ಚುಕ್ಕಿಯಂಗೆ ನಕ್ಕವಳೆ.
ಅಳುವ ಮಕ್ಕಳಿಗೆ ತಾಯಿಯಾದವಳೆ, ನನ್ನ ಸೆಳೆಕೊಂಡೆ ಸುಳಿಯೊಳಗೆ, ನನ್ನ ಬಾಚಿ ತಬ್ಬಿ ಎದೆಯಿಳಿಸುವರ ಕಂಡು ಸುಗ್ಗಿಯ ಕಣವಾದವಳೆ. ನೀರಿನಿಂದ ಮೇಲೆತ್ತಿದ ಮೀನು ನಾನು, ನೋವಿನಾಳದ ಅಳುವೆ ನೀರಾಗಿ ಹರಿಯುತ್ತಿದೆ ತಳದಲ್ಲಿ ಉರಿಯುವ ಕಿಡಿಯಡೆಗೆ. ನೀಲ ಪರ್ವತಗಳ ರಾಣಿ ನೀನು, ನೆತ್ತಿಯಿಂದಿಳಿಯುತ್ತಿವೆ ಜರಿಗಳು ಪಾದಡೆಗೆ. ತಳದಲ್ಲಾಡುವ ಇರುವೆ ನಾನು, ನನ್ನ ಕಣ್ಣೊಳಗೋಡುತ್ತಿವೆ ಸಾವಿರಾರು ಆನೆಗಳು. ಕಾಡೊಳಗೊಳಲೆ ಕಾಡು ಮಳೆ, ಊರು ಕೇರಿ ಹೊಲವ ಸುತ್ತಿ ಸುಳಿಯುವ ಮುಳ್ಳು ಕೊರೆ ಕರಿಕಲ್ಲ ಹಳ್ಳ, ತನ್ನೊಳಗರಿವ ಪ್ರವಾಹಗಳ ಬಚ್ಚಿಟ್ಟುಕೊಂಡ ಕಡಲು. ಎಲ್ಲರೆಲ್ಲರ ಅವ್ವ ಯಾರವ್ವ, ಎಲ್ಲರೆಲ್ಲರ ಊರು ಯಾವ ಊರು, ಎಲ್ಲರೆಲ್ಲರ ಅವ್ವ ಯಾರವ್ವ, ಎಲ್ಲರೆಲ್ಲರ ಊರು ಯಾವ ಊರು.
ಒಂದು ಅದಕ್ಕೆ ಇದನ್ನ ಒಂದ್ ರೀತಿ ಕೃತಿ ಅನ್ನೋದಕ್ಕಿಂತ ಕಲಾಕೃತಿ ಅಂತಾನೆ ಕರಿಬೋದು. ಆ ಮಟ್ಟಕ್ಕೆ ತನ್ನ ಮೇರು ಪ್ರತಿಭೆಯನ್ನ ನಿಮ್ಮ ಕವನ ಸಂಕಲನ, ನಿಮ್ಮ ಕಾವ್ಯ ಸ್ಫುರಿಸುತ್ತೆ ಅನ್ನುವಂಥದ್ದು. ಇನ್ನು ನಾಗತಿಹಳ್ಳಿ ರಮೇಶ್ ಅವರು ಪತ್ರಕರ್ತರಾಗಿ ಪ್ರಪಂಚ ಅನ್ನುವಂಥ ಸ್ಪರ್ಧಾ ಪ್ರಪಂಚ ಅಂತ ಒಂದು ಪತ್ರಿಕೆ ಅಂತ ತರ್ತೀರಿ, ಅಲ್ಲಲ್ಲೂ ಕೂಡ ಯಶಸ್ಸು ಕಾಣ್ತೀರಿ, ತುಂಬಾ ಚೆನ್ನಾಗಿ ಜನಕ್ಕೆ ತಲುಪುತ್ತೆ, ಒಳ್ಳೆ ಚಿಂತನೆಗಳನ್ನ ಮತ್ತೆ ಏನು ಸ್ಪರ್ಧಾಕಾಂಕ್ಷಿಗಳಿಗೆ ಬೇಕಾದಂತ ನಾಲೆಡ್ಜ್ ಅನ್ನ ಕೊಡ್ತೀರಿ, ಕವಿಯಾಗಿ ರೂಪುಗೊಳ್ತೀರಿ, ಸಮಾಜಮುಖಿಯಾಗಿ, ಗುಣಮುಖಿಯಾಗಿ, ನೊಂದವರ ಪರವಾಗಿ ಆತ್ಕೊಳ್ಳೋ ಕೆಲಸವನ್ನ ಮಾಡ್ತೀರಿ. ಈ ಎಲ್ಲ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ನೀವು ಆ ಥರದ ವ್ಯಕ್ತಿತ್ವ ಇರುವಂತವರ ಒಂದು ಒಡನಾಟ ನಿಮಗಾಗತ್ತೆ. ಗಾಂಧಿವಾದಿಗಳ ಒಡನಾಟ, ಗೋವಿಂದೇಗೌಡರದು, KH Ranganath ಅಂತವ್ರು, ದೊರೆಸ್ವಾಮಿ ಅಂತವ್ರು, SM Krishna, ಹೀಗೆ ಮೇರು ವ್ಯಕ್ತಿತ್ವದ ರಾಜಕಾರಣಿಗಳ, ಚಿಂತಕರ, ಶಿಕ್ಷಣ ತಜ್ಞರ ಒಡನಾಟ ಆಗುತ್ತೆ. ಈ ಒಡನಾಟದ ಬಗ್ಗೆ ಹಂಚ್ಕೊಳ್ಳೋದಾದ್ರೆ,
ಅಂದ್ರೆ ನಾನು ಶಾಲಾ ಕಾಲೇಜಿನಗಳಲ್ಲಿ ಈ ಚರ್ಚಾ ಸ್ಪರ್ಧೆ ಪಾಲ್ಗೊಳ್ಳಕ್ಕೆ ಹೋಗ್ತಿದ್ದಾಗ ಆ ಕಾಲೇಜಿನಗಳಲ್ಲಿ ನನಗೆ ಆಸ್ಕರ್ ಫರ್ನಾಂಡಿಸ್ ಅವರು, ಮನೇಕಾ ಗಾಂಧಿಯವರು, ಜಾಫರ್ ಶರೀಫರು, ದೇವೇಗೌಡರು, SM ಕೃಷ್ಣರು ಕೂಡ ಬಹುಮಾನ ವಿತರಣೆ ಬರೋರು. ಅಲ್ಲೊಂದು ಸಂಪರ್ಕ ಅದಾಯ್ತು. ಅದಾದ ಮೇಲೆ ನಾನು ಭಾಳಷ್ಟು ಚಟುವಟಿಕೆಗಳನ್ನ ಬೀದಿ ಮಕ್ಕಳ ಕುರಿತು, ಅಂಧ ಮಕ್ಕಳ ಕುರಿತು ಸುಮಾರು ಸಾಕಷ್ಟು ಕಾರ್ಯಕ್ರಮಗಳು, ನೂರಾರು ಕಾರ್ಯಕ್ರಮಗಳನ್ನ ಹಾಗೆಲ್ಲ ಈ ವ್ಯಕ್ತಿಗಳೆಲ್ಲ ಪಾರ್ಟಿಸಿಪೇಟ್ ಮಾಡೋರು. ಆ ಸಂಪರ್ಕದಲ್ಲಿ ನನಗೇನಾಯ್ತು ಅಂದರೆ, ನನ್ನ ಪತ್ರಿಕೆ ಮತ್ತು ನನ್ನ ಸಂಘಟನೆ ದೃಷ್ಟಿನಲ್ಲಿ ನನಗೆ ಅರ್ಜುನ್ ಸಿಂಗ್ ಅವ್ರನ್ನ ಒಡನಾಟ ಸಿಕ್ತು, VP Singh ಅವ್ರ ಜೊತೆ ಒಡನಾಟ ಸಿಕ್ತು, AB Vajpayee ಅವ್ರ ಜೊತೆ ಪತ್ರ ವ್ಯವಹಾರ ನಡೀತಾ ಇತ್ತು. ಅದು LK Advani ಅವರು ಕೂಡ, ಪ್ರಣಬ್ ಮುಖರ್ಜಿ ಅವರು ಆವಾಗ ಇಂಡಸ್ಟ್ರೀಸ್ ಅಂಡ್ ಕಾಮರ್ಸ್ ಮಿನಿಸ್ಟರ್ ಆಗಿದ್ರು. ಅದನ್ನ ಮಮತಾ ಬ್ಯಾನರ್ಜಿಯವರು ಈಗ ಪಶ್ಚಿಮ ಬಂಗಾಳಕ್ಕೆ ಚೀಫ್ ಮಿನಿಸ್ಟರ್, ಆಗ ಅವರು ಸ್ಟೇಟ್ ಅಂಡ್ ಯೂತ್ ಅಫೇರ್ಸ್ಗೆ ಮಿನಿಸ್ಟರ್ ಆಗಿದ್ರು, ಅವ್ರ ಜೊತೆ ಒಡನಾಟದಲ್ಲಿ. ಸೊ ಎಲ್ಲನೂ ಇದು ಮಾಡ್ಕೊಳಕ್ ಹೋದಾಗ ನನ್ನನ್ನು ತುಂಬ ಒಂದು ಗುರುತಿಸ್ಕೊಳ್ಳೋ ಕಾಲದಲ್ಲಿ ಒಂದು ಮುಖ್ಯಮಂತ್ರಿಗಳನ್ನು ನೋಡೋಕೆ ಹೋದಾಗ ನನಗೆ ನಿಜ್ಲಿಂಗಪ್ಪನವರಿಂದ, ಸರಿ, ವೀರೇಂದ್ರ ಪಾಟೀಲಿಂದ ನನಗೆ ಒಡನಾಟಗಳು ಸಿಕ್ತು. ವೀರೇಂದ್ರ ಪಾಟೀಲ್ ಅವರು, ಅಲ್ಲಿಂದಲೇ KH Ranganath ಅವರು, ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, SM ಕೃಷ್ಣಾಜಿಯವರು, ದೇವೇಗೌಡರು, ಈ ಥರ ಒಂದು ಒಡನಾಟಗಳದು. ಮತ್ತು ಅದೇನಂತಂದರೆ ಬಹುಶಃ ನನಗೆ ಆ ಸಂಪರ್ಕ ಬೇರೆ ಬೇರೆ ಇದರಲ್ಲಿ ನನಗೆ ತುಂಬ ಕಾಡ್ಕೊಂಡಿದ್ದು, ಆವರಿಸ್ಕೊಂಡಿದ್ದು ಸಂತ ಮನಸ್ಸಿನ ಪ್ರಬುದ್ಧ ಚಿಂತಕ, ಸಾಹಿತ್ಯಾಭ್ಯಾಸಿ ಸಚಿವ, ಒಂದು ಧೀಮಂತ ವ್ಯಕ್ತಿತ್ವ ಅನ್ನೋದಿದೆಯಲ್ಲ, ಅದನ್ನು ನಾನು KH Ranganath ಅವರಲ್ಲಿ ಕಂಡ್ಕೊಂಡೆ. ಅದು ಅಪ್ಪಟ ಸ್ಫಟಿಕ. ಹಾಗೆ ಇನ್ನೊಂದು ಇದರಲ್ಲಿ ನಡೆಶುದ್ಧ, ಮನಶುದ್ಧ, ನುಡಿಶುದ್ಧಾಗಿ ತನ್ನನ್ನೇ ತಾನು ಗೆದ್ದರ ಮುಂದೆ ಈ ಜಗತ್ತು ಸೋತು ಶರಣನಲ್ವಂತ ಅಂಥ ವ್ಯಕ್ತಿತ್ವ ನಮ್ಮ HG ಗೋವಿಂದೇಗೌಡರು, ಮಲ್ನಾಡ ಗಾಂಧಿಯವ್ರದ್ದು. ಅದ್ರ ಜೊತೆನೆಲ್ಲ ಆ ಸಂದರ್ಭದಲ್ಲೇ, ರಂಗನಾಥರ ಸಂದರ್ಭದಲ್ಲೇ ನನಗೆ ಗೋರ್ಪಡೆಯವರು ಒಂದು ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದ್ರೂ ಅವರಿದ್ದಂಥ ಸರಳತನ, ತನ್ನ ಮಕ್ಕಳು, ಈ ಮೂರು ಮಂದಿನೂ ಮಕ್ಕಳಿಗೆ ಅಧಿಕಾರಕ್ಕೆ ಅವಕಾಶ ಕೊಡಲಿಲ್ಲ. KH Ranganath ನನ್ನ ಕಣ್ಣು ಮುಂದೆನೇ ನನ್ನ ಮಗನಿಗೆ ಏನಾದ್ರು ಟಿಕೆಟ್ ಕೊಟ್ಟರೆ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಕ್ವಿಟ್ ಆಗ್ತೀನಿ ಅಂದರು. ಗೋವಿಂದೇಗೌಡರು ಇರೋವರೆಗೂ ವೆಂಕಟೇಶನ ವಿಧಾನಸೌಧಕ್ಕೆ ಹತ್ರಕ್ಕೆ ಬಿಡಲಿಲ್ಲ, ವೆಂಕಟೇಶ್ವರನ್ ಬರಲಿಲ್ಲ ಪಾಪ. ಇವರು ಅಷ್ಟೇ, ಯಾರು ಗೋರ್ಪಡೆಯವರು ಅಷ್ಟೇ. ಇವರು ಮೂರು ಜನ ಸಕ್ರಿಯ ರಾಜಕಾರಣದ ಇದ್ಕೊಂಡು ನಿವೃತ್ತಿನ ಘೋಷಿಸ್ಕೊಂಡ್ಬಿಟ್ರು. ನಾನು ದಿಗ್ಭ್ರಾಂತ ಅದೇ, ಯಾಕೆಂದ್ರೆ ಪಲ್ಲಟ್ಗಳು ಯಾವ್ಯಾವ ಇದಕ್ಕೆ ನನಗೆ, ಅದರಲ್ಲೂ ರಂಗನಾಥರದ ವ್ಯಕ್ತಿತ್ವ ಇದೆಯಲ್ಲ, ಏನು ಒಬ್ಬ ಮನುಷ್ಯ ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ ನಿಲ್ತಾರೆ. ಚಿತ್ರದುರ್ಗಕ್ಕೆ ಬೇಲ್ಗೌಡ್ರ ಮೇಲೆ ಪ್ರತಿಸ್ಪರ್ಧೆ, ಅವರಪ್ಪ ಕೆಂಚಪ್ಪ ಗೌಡ್ರು ರಂಗನಾಥ್ ಸರ್ ಪರವಾಗಿ ಬರ್ತಾರೆ. ಇದು ಭಾರತದಲ್ಲಿ ಒಂದು ದಾಖಲೆ. ಒಂದು ದಲಿತ ಸಮುದಾಯದಿಂದ ಬಂದು ಒಬ್ಬ ವ್ಯಕ್ತಿ ಜನರಲ್ ಕಾಸ್ಟಲ್ಲಿ, ಮತ್ತೆ ತತ್ವನಿಷ್ಠೆ ಎಷ್ಟಿತ್ತು ಅಂದ್ರೆ, ಅವರು ನಾವು ಮೂಡಿಗೆರೆ ಬಿಟ್ಟುಕೊಟ್ಟು ಮೋಟಮರಿ ಬಿಟ್ಟುಕೊಟ್ಟು ಇಲ್ಲಿ ಬರ್ತಾರೆ, ಹಿರಿಯರಿಗೆ ಬರ್ತಾರೆ, ಅಲ್ಲಿ ನಿಂತ್ಕೊಂಡು ಇದು ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಹಾಗೆ ಬಿಡ್ರಿ ಸರ್, ಅಂಥವ್ರು ಎಂಥ ಅಪ್ಪಟ ಚಿನ್ನ ಅಂತಂದ್ರೆ ಸ್ಫಟಿಕ ಅಂದ್ರೆ.
ಈಗ ನೀವು ರಂಗನಾಥ್ ಅವ್ರದ್ದು ವಿಚಾರ ಹೇಳಿದಾಗ ಅವರು ಸದನದಲ್ಲಿ ನನ್ನ ಹೃದಯ ಎಡಗಡೆ ಭಾಗದಲ್ಲಿದೆ, ವಿರೋಧ ಪಕ್ಷ ಎಡಗಡೆ ಇರುತ್ತೆ, ನಾನು ಅಲ್ಲಿ ಜಾಸ್ತಿ ದುಡಿತೀನಿ ಅಂದ್ರೆ ಅಷ್ಟು ಅಂದ್ರೆ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಇರ್ತಿದ್ರು. ನೀವು ಆ ಮಾತನ್ನು ಹೇಳೋದಕ್ಕೇನೆ.
ಅಂಬೇಡ್ಕರ್ ಅವ್ರದ್ದು ನನಗೆ ಪಾಪ ಎಂತ ಇದಾಯ್ತು ಅಂದ್ರೆ, ಅವ್ರ ಜೊತೆನಲ್ಲಿ ನನಗೆ ತುಂಬಾ ಅವಿನಾವ ಸಂಬಂಧ ಇತ್ತು. ಕೆಲವರೆಲ್ಲ ಎಲ್ಲಿವರೆಗೂ ಅಂದ್ರೆ ರಂಗನಾಥ್ ಅವ್ರ ಮಾನಸ ಪುತ್ರ ಅಂತಲೂ ಕರೆಯೋರು. ಅಷ್ಟ್ರ ಮಟ್ಟಿಗೆ ಪಾಪ ಒಂದು ಮೆಂಗೆ ಆಯ್ತು ಅಂದ್ರೆ, ನಾನು ರಂಗನಾಥ್ ಅವ್ರ ಜೊತೆಗೆ ಒಂದು ಬುದ್ಧನ ವಿಚಾರ ಮಾತಾಡ್ತಾ ಕೂತಾಗ ಇದ್ದಕ್ಕಿದ್ದಂಗೆ ಎಸ್ ಎಂ ಕೃಷ್ಣಾಜಿ ಅವರಿಂದ ಫೋನ್ ಬಂತು, ಸ್ವಲ್ಪ ಆಮೇಲೆ ಮಾತಾಡ್ತೀನಿ ಅಂತ ಅವ್ನು ಹೇಳಿ ಅಂತ ಹೇಳಿದ್ರು.
ಹ್ಮ್ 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 ರಂಗನಾಥ್ ಅವರು.
ಯಾರು? ರಂಗನಾಥ್ ಸರ್. ಯಾಕೆಂದ್ರೆ ಆ ವಿಷಯಕ್ಕೆ ಇನ್ವಾಲ್ವ್ಮೆಂಟ್ ಆಗಾದಾಗ ಅವ್ರು ಯಾವುದಕ್ಕೂ ಇದು ಮಾಡಕ್ ಹೋಗ್ತಿಲ್ಲ. ಅಷ್ಟ್ರ ಮಟ್ಟಿನ ಅದಕ್ಕೆ ನನಗೆ ಅದು ಅಲ್ಲಿ ಪೂರ್ಣ ಪ್ರಜ್ಞಾ ಇದ್ರಲ್ಲಿ ಮಾಡಿದ್ದೆ ಆಗಲಿ, ಆ ಪೀಪಲ್ಸ್ ಎಜುಕೇಷನ್ ಸೊಸೈಟಿನಲ್ಲಿ ನಾನು ಮುಂಬೈಗೆ ಹೋಗಿದ್ದೀನಿ, ನಾಗ್ಪುರಕ್ಕೆ ಹೋಗಿದ್ದೀನಿ. ಆಗ ನನಗೆ ತುಂಬ ಬೇರೆ ಬೇರೆ ದರ್ಶನಗಳನ್ನು ರಂಗನಾಥರು ತಿಳಿಸ್ಕೊಟ್ಟಿದ್ದಾರೆ. ಗೋವಿಂದೇಗೌಡರ ಜೊತೆಯಲ್ಲಿ ಅದೇ ಥರ ಅವಿನಾವ ಸಂಬಂಧ ಇತ್ತು. ಅದು ಎರಡು ಬೇರೆ ಪಕ್ಷಗಳು, ರಂಗನಾಥರು ಕಾಂಗ್ರೆಸ್ ಪಕ್ಷ, ಗೋವಿಂದೇಗೌಡರು ಜನತಾದಳ.
ಫೈನ್. ಈಗ ನೀವು ಹೇಳಿದ್ರಿ ಅಂಥ ಒಂದು ಮೌಲ್ಯಯುತ ರಾಜಕಾರಣಿಗಳ ಒಡನಾಟ. ಇವತ್ತಿನ ರಾಜಕಾರಣದ ಅಧಪತವನ್ನು ನೋಡಿದಾಗ, ಸದನದಲ್ಲಿ ಒಂದ್ ರೀತಿ ಮೌಲ್ಯ ಕುಸಿದಿರೋದನ್ನು ನೋಡಿದಾಗ, ನಂಬಿದಂತ ರಾಜಕಾರಣಿಗಳೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನುವಂತ ಗುಮಾನಿಗಳು ಬಂದಾಗ ನೀವು ತುಂಬಾ ದನಿ ಎತ್ತಿದ್ರಿ. ಏನ್ ಅನ್ಸುತ್ತೆ?
ಹಲೋ, ಏನಂತಂದ್ರೆ ನಾನು ಪ್ರತಿ ಸಲನೂ ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ಈ ಹೊಸ್ತಲಮರಿಗೆ ಶಾಂತವೇರಿ ಗೋಪಾಲ್ ಗೌಡ್ರು ಯಾರಂತ ಇನ್ನೂ ಗೊತ್ತಾಗ್ತಿರ್ಲಿಲ್ಲ. ಇಡೀ ಕರ್ನಾಟಕದ ಭಾರತ ರಾಜಕಾರಣಕ್ಕೆ ಒಂದು ಆದರ್ಶ ಅಂದರೆ ಶಾಂತವೇರಿ ಗೋಪಾಲ್ ಗೌಡ್ರು. ಆ ಸಮಾಜವಾದ ಹಿನ್ನೆಲೆ ಇಟ್ಕೊಂಡು ಎಷ್ಟೋ ಜನ ಹೇಳ್ತಾರೆ, ಆದರೆ ಇವತ್ತು ಸಮಾಜವಾದಿಗಳೆಲ್ಲ ಸಮಾಜ ವ್ಯಾಧಿಗಳಾಗ್ತಾ ಇದ್ದಾರೆ. ಇದು ನಾನು ಕಂಡಂಥ ಅನುಭವ ಸತ್ಯ.
ಮುಖವಾಡ, ಸಮಾಜವಾದದ ಮುಖವಾಡ,
ಯಾಕೆಂದ್ರೆ ಶಾಂತವೇರಿ ಗೋಪಾಲ್ ಗೌಡ್ರ ವ್ಯಕ್ತಿತ್ವ ಹೆಂಗೆ, ಆ ಕಾಲದಲ್ಲಿ ಇದ್ದಂಥದ್ದು ಏಂತು ಕರ್ಮಯೋಗಿ ಕರಿಯಪ್ಪನವ್ರು ತಗೊಳ್ಳಿ, ಲಕ್ಷ್ಮೀ ಸಾಗರ್ ಅವ್ರು ತಗೊಳ್ಳಿ, ನಜೀರ್ ಸಾಬ್ ಅವ್ರನ್ನ ತಗೊಳ್ಳಿ, ಇವ್ರು ಎಣಿಸ್ಕೊಳ್ಳಿ ಹೆಂಗೆಂಗಾರ ತಗೊಳ್ಳಿ, ಎಲ್ಲ ಇವರು ಒಂದೊಂದು ಪ್ರಕಾರ ಅಲ್ಲ. ಅಷ್ಟು ವೈ ಕೆ ರಾಮಯ್ಯವ್ರ ತಗೊಳ್ಳಿ, ನೀವು ಎಲ್ಲಿ ಆ ಕಾಲದಲ್ಲಿ ಎಂತೆಂಥ ಘಟಾನುಘಟಿ, ಕಡಿದಾಳ ಮಂಜಪ್ಪರ್ ತಗೊಳ್ಳಿ, ಕೆಂಗಲ್ ಹನುಮಂತಯ್ಯ ತಗೊಳ್ಳಿ, ಎಂತೆಂಥ ಸಣ್ಣ ಸಣ್ಣ ವಿಷಯಗಳಿಗೆ ರಾಜೀನಾಮೆಗಳಾಗಿವೆ. ಅದಕ್ಕೆ ನಿಜಲಿಂಗಪ್ಪರ್ ತಗೊಳ್ಳಿ.
ನೈತಿಕತೆಯ ವಿಚಾರ, ನೈತಿಕತೆ
ಕೆಲವು ವಿಷಯದಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯಲ್ಲಿ KGF ಅನ್ನ ನಾವು ತಗೊಂಡು ನೀಲಗಿರಿ ಬಿಟ್ಟುಕೊಟ್ಟ ವಿಷಯದಲ್ಲಿ ನನಗೆ ವೈಯಕ್ತಿಕವಾಗಿ ನಿಜಲಿಂಗಪ್ಪರ ಬಗ್ಗೆ ಅಸಮಾಧಾನ ಇದೆ ನನಗೆ ವೈಯಕ್ತಿಕವಾಗಿ. ಆದರೆ ಪಾರದರ್ಶಕಗೋಷ್ಠಿಯಲ್ಲಿ ಅಪ್ಪಟ ಪ್ರಾಮಾಣಿಕರು.
ಈಗ ಈಗ ಅನ್ನೋ ಪ್ರಶ್ನೆ ಬರುತ್ತೆ. ಈಗ ಇವತ್ತು
ಈಗ ಆದರೆ ನನಗದು ದಯಮಾಡಿ ಪ್ರಾಮಾಣಿಕ ಹೇಳ್ಬೇಕು ಅಂದ್ರೆ ನಿಜಲಿಂಗಪ್ಪರು ತುಂಬಾ ಪ್ರಾಮಾಣಿಕರು, ಸರಳವಾದ್ರು. ಆದ್ರೆ ನನ್ನ ನೀಲಗಿರಿನ ಯಾಕೆ ಬಿಟ್ಟು ತಬ್ಲಿ ಮಾಡಿದ್ರು?
ಕಾಮರಾಜವರು ಈಗ ಕೇಳಿದ್ರಂತೆ, ಯಾರು ನಿಜಲಿಂಗಪ್ಪರೇ ನಮಗೆ KGF ಇಟ್ಕೊಟ್ಬಿಡಿ, ನೀಲಗಿರಿ ನೀವು ತಗೊಳ್ಳಿ ಅಂತ. ಯಾಕಂದ್ರೆ ಅಪ್ಪಟ ಕನ್ನಡಿಗರಿದ್ದಂಥ ಊರದು ನೀಲಗಿರಿ. ಇವ್ರು ನೀಲಗಿರಿ ತಮಿಳ್ನಾಡಿಗೆ ಬಿಟ್ಕೊಟ್ರು ಇಲ್ಲಿ. ಬಟ್ ಒಂದು ಭಾಷೆನ ಕಿತ್ಕೊಂಡಾಗ ಆ ಇಡೀ ಸಮುದಾಯ ಏನಾಗ್ತದೆ, ಅಲ್ಲಿ ಜನಾಂಗ ಏನಾಗ್ತದೆ ಅಂತ ಅದು
ಅಲ್ಲ, ಈಗ ನೀವು ಸಮಾಜವಾದಿ, ಈಗ ನನ್ಗನ್ಸುತ್ತೆ ಆ ಪದ ಬಳಸಬಾರದು ಅಂತ.
ಅದಕ್ಕೆ ಘನತೆ ಇದೆ, ಆ ಪದಕ್ಕೆ ಅರ್ಥನೇ ಇಲ್ಲ.
ಅದಕ್ಕೆ ಅದೊಂದು ಘನತೆ ಇದೆ,
ಯಾಕೆಂದ್ರೆ ನಾವು ಯಾರ್ಯಾರನ್ನ ದೈವ ಸ್ವರೂಪಿ ಅನ್ಕೊಂಡಿರ್ತೀವಿ, ಅಪ್ಪಪ್ಪ ಏನಪ್ಪ ಈ ಮನುಷ್ಯನು
ಆ ಧಾರ್ಷ್ಟ್ಯತೆ, ಆ ಏನು ಆ ಪಾಳೆಗಾರಿಕೆಯ ಮನಸ್ಥಿತಿಯ ಲ್ಯಾಂಗ್ವೇಜು.
ಎಲ್ಲ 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 ಈಗ ನಾನು ಅದೇ ನೋಡ್ತಾ ಇದ್ದೀನಲ್ಲ. ಒಂದು ಕಾಲದಲ್ಲಿ ನನ್ನ ತುಂಬ ಕಾಡುವಂಥ ವ್ಯಕ್ತಿತ್ವ ಆಯಿತು ಸಿದ್ದರಾಮಯ್ಯವರು. ನಾವೆಲ್ಲ ಏನಂತ ಸಮಾಜವಾದಿ ಹಿನ್ನೆಲೆಯಿಂದ ಬಂದವ್ರೆ ಅಂತ. ಪ್ರಾರಂಭದಲ್ಲಿ ಒಂದು ವರ್ಷ ಚೆನ್ನಾಗಿ ಮಾಡಿದ ಮನುಷ್ಯ, ಅಪ್ಪಡ ಎಷ್ಟು ಅಂದ್ರೆ ಸುವರ್ಣ ಯುಗದಲ್ಲಿ ಬರೀಬೇಕು ಆ ಥರದ್ದು. ಆಮೇಲೆ ಏನಪ್ಪ, ಒಂದು ವಿಷಯಕ್ಕೆ ಎರಡು ವಿಷಯಕ್ಕೆ ರಾಜಿ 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 ರಾಜಿ, ಅಧಿಕಾರಕ್ಕೆ ಗೂಟಕ್ಕೆ ಕೂತ್ಕೊಬಿಡ್ಬೇಕು ಅಂದ್ಬಿಟ್ಟು ಕೆಟ್ಟ ಕೆರೆ ಹಿಡಿದು ಶ್ಯಾಮ್ ಭಟ್ KPSC chairman ಮಾಡೋರು. ಏನ್ರಿ ಇದು, ಇವ್ರಿಗೆ ಯಾಕೆ ಇವ್ರ ಜೊತೆಲೇ ಇದ್ರಲ್ಲ ಸಿದ್ದರಾಮಯ್ಯ ಜೊತೆ, ನನ್ನ ದೈವ ಸ್ವರೂಪಿಯ ಮನುಷ್ಯ ಯಾಕೆ ಹಿಂಗಾಗೋಯ್ತು, ಯಾಕೆ ಅಧಿಕಾರಕ್ಕೆ ಹಿಂಗೆ ಅಂಟ್ಕೂತ್ಕಿದ್ರೆ? ನೀವು ವಿರೋಧ ಪಕ್ಷದಲ್ಲಿದ್ದಾಗ ನಿಮ್ಗೂ ಹೇಳಿಕೆಗಳಿವೆ, ನೀವು ಆಡಳಿತ ಪಕ್ಷಕ್ಕೆ ವ್ಯತ್ಯಾಸನೇ ಆಗ್ಬಾರ್ದೆ.
ಈಗ ಅವ್ರು ಹೇಳ್ತಾರೆ, ನಾನು ಏನು ಕುರುಬ ಸಮುದಾಯದಿಂದ ಬಂದಿದ್ದೀನಿ, ಹಾಗಾಗಿ ನನ್ನನ್ನು ಕಂಡ್ರೆ ನಾನು ಕುರಿಕಾಯನು.
ನಾವು ಸಿದ್ದರಾಮಯ್ಯ ನೋಡಿ ಸುರೇಶ್ ಅವರೇ, ಸಿದ್ದರಾಮಯ್ಯನ ನಾನು ಯಾವತ್ತೂ ಜಾತಿ ನೆಲಗಟ್ಟಲ್ಲಿ ನೋಡೇ ಇಲ್ಲ.
ಅದನ್ನ ವಿಚಾರ
ಆ ಪಟ್ಟ ಮನುಷ್ಯ.
ಎರಡ್ ಸಲ CM ಆದ ಅನ್ನೋ ಕಾರಣಕ್ಕೋಸ್ಕರ ನನ್ನ ಟಾರ್ಗೆಟ್ ಮಾಡ್ತಾರೆ ಎಲ್ಲಾರು.
ಟಾರ್ಗೆಟು ಗಿರ್ಗೆಟು ಪ್ರಶ್ನೆನೇ ಅಲ್ಲ, ನಮಗೆ ದೈವ ಸ್ವರೂಪಿಯಾಗಿದ್ದ ಮನುಷ್ಯ ಸಿದ್ದರಾಮಯ್ಯನ ಎಲ್ರಿಗಿಂತ ಅಷ್ಟು ಪ್ರೀತಿಸ್ತಾ ಇದ್ದ. ರೀ, ನಾನೇ ದೇವೇಗೌಡರ ಹತ್ರ ಜಗಳಾಡಿದ್ದೀನಿ ಸಿದ್ದರಾಮಯ್ಯನ ವಿಷಯಕ್ಕೋಸ್ಕರ. ಮೊದಲ ಬಾರಿಗೆ ಅನ್ನ ಭಾಗ್ಯ ತಂದಾಗ ಕುಮಾರಸ್ವಾಮಿ ಅವರು ವಿರೋಧಿಸ್ತಾರೆ. ಅದೇ ಹಾಸನಲ್ಲಿ ನನಗೊಂದು ಫಂಕ್ಷನ್ ನಡೀತದೆ, ನಮ್ದು ಉದ್ಘಾಟನೆ ಇರ್ತದೆ, ದೇವೇಗೌಡರ ಅಧ್ಯಕ್ಷತೆ. ಅಲ್ಲೇ ಕೂತ್ಕೊಂಡು ಹೇಳಿದ್ದೀನಿ ನಾನು. ಯಾಕೆಂದ್ರೆ ಅಲ್ಲೇ ಆ ಸಭೆನಲ್ಲಿ ಹೇಳಿದಾಗ ನಾನು ಇರೋ ವಿಷಯ, ಸಮಾಜದ ಕಟ್ಟ ಕಡೆ ಮನುಷ್ಯ, ಒಂದು ರೈತಾಪಿ ಸಮುದಾಯದಿಂದ ಬಂದವನು, ಯಾವತ್ತ ಪ್ರಧಾನಿ ಪಟ್ಟ ಏರ್ತಾರೆ ಅವತ್ತ ಪ್ರಜಾಪ್ರಭುತ್ವ ಶೋಭಿಸ್ತದೆ, ಆ ಪ್ರಧಾನಿ ಸ್ಥಾನಕ್ಕೂ ಅಲಂಕಾರಕ್ಕೂ ಶೋಭೆ ಬರುತ್ತೆ ಅಂತ ಈ ರಾಷ್ಟ್ರದ ಕಣಕಣ ಅರ್ಥೈಸ್ಕೊಂಡಿದ್ದಂತ ಗಾಂಧೀಜಿಯವರು ಹೇಳಿರ್ತಾರೆ. ನನ್ನ ಬದುಕಿನಲ್ಲಿ ಕಂಡಿದ್ದೇನಂತಂದ್ರೆ, ಯಾರು ಏನಾರು ಅನ್ಕೊಳ್ಳಿ, ಶ್ರಮದ ಮೂಲಕ ಈ ಒಂಥರ ಹೊಲ ಗದ್ದೆ ಕಳ್ಳು ಮುಳ್ಳು ಇವನ್ನೆಲ್ಲ ನೋಡಿಕೊಂಡು ನಮ್ಮ ರೈತರು ನೋಡಿಕೊಂಡು ನನ್ನ ಕಣ್ಣಿದ್ರನ್ನೇ ಲಕ್ಷಾಂತರ ಜನ ದೇವರಿಗೆ ರೈತರುಗಳು ಮುತ್ತು ಕೊಟ್ಟರೆ ನೋಡಿದ್ದೀನಿ. ಆ ಮನುಷ್ಯ ಅದೃಷ್ಟದಲ್ಲಾಗ್ಲಿ ಏತ್ರಲ್ಲಾಗ್ಲಿ ಪ್ರಧಾನಿ ಪಟ್ಟಕ್ಕೆ ಹೋದ್ಮೇಲೆ ನನಗದೊಂದು ಸಂಭ್ರಮ, ಅದೊಂದು ಶೋಭೆ,
ಕರ್ನಾಟಕದ ರೈತಾಪಿ ಕುಟುಂಬದಲ್ಲಿ, ಅದು ಬಡ ಕುಟುಂಬದ, ಕರೆಕ್ಟ್.
ಅದೊಂದು ಕನಸು. ಹೌದು, ಅಲ್ಲಲ್ಲ, ಅದು ನಮ್ಗೊಂದು ಭರವಸೆ. ನಾನು ಹೇಳಿದಾಗ ಇಡೀ ಜನ ಸಮುದಾಯ ಚಪ್ಪಾಳೆ ಹೊಡಿತು. ಅದೇ ಸಭೆಯಲ್ಲಿ ನಾನು ಹೇಳಿದ್ದೇನೆ, ಇಷ್ಟೆಲ್ಲ ಇರುವಂಥ ದೇವೇಗೌಡರು ಕುಟುಂಬ ರಾಜಕಾರಣದಲ್ಲಿ ಪುತ್ರ ವ್ಯಾಮೋಹದಲ್ಲಿ ಕಳೆದೋಗ್ತಾ ಇದ್ದಾರೆ ಅಂತ ಗೊತ್ತಾದಾಗ ನನ್ನ ಎದೆ ಒದ್ದಂಗಾಗುತ್ತೆ.
ದಯಮಾಡಿ ನೀವು ಜನಮಾನಸದಲ್ಲಿ ಉಳ್ಕೋಬೇಕು. ಕುಟುಂಬ ರಾಜಕಾರಣದಲ್ಲಿ ಪುತ್ರವೆಂಬುದಲ್ಲಿ ನೀವು ಕಳ್ಕೋಬೇಡಿ. ನಿರ್ಣಾಯಕ ಹಂತದಲ್ಲಿ ನೀವು ಜನಮಾನಸದಲ್ಲಿ ನಿಲ್ಲುವಂತಾಳೆ. ಉದಾಹರಣೆಗೆ ನಿಮ್ಗೆ ಹಸು ಗೊತ್ತಿದೆ, ನಿಮ್ಮ ಮಗ ಕುಮಾರಸ್ವಾಮಿ ಅವ್ರಿಗೆ ಹಸು ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆ ಕೊಟ್ಟಿದ್ದಾರಲ್ಲ, ಹಸುವ್ರಿಗೆ ಅನ್ನ ಕೊಡೋದ್ರಲ್ಲಿ ತಪ್ಪೇನಿದೆ? ಅಲ್ಲೇನಾದ್ರು ಲೋಪ ದೋಷ ಇದ್ರೆ ಸರಿ ಮಾಡಿ, ಅದು ಕೇಳಿ ಸಲಹೆ ಕೊಡಿ. ಅನ್ನಭಾಗ್ಯನೇ ಬೇಡ ಅಂದ್ಬಿಟ್ರೆ ಅಂತ ತಕ್ಷಣ ಅದೇ ಸಮಯದಲ್ಲಿ ನಾನು ದೇವ್ರು ನೆನೆಸ್ಕೊತೀನಿ. ಅಲ್ಲೇ ನಿಂತ್ಕೊಂಡು ರಮೇಶ್ವರ್ ಹೇಳ್ದಂಗೆ ನಾನು ಸಿದ್ದರಾಮಯ್ಯನವರ ಅನ್ನಭಾಗ್ಯವನ್ನು ಸಮರ್ಥಿಸ್ತೇನೆ ಅಂದರು. ಅದಾದ ತಕ್ಷಣಕ್ಕೆಲ್ಲ ಇದು ಬಂತು. ಅಷ್ಟರ ಮಟ್ಟಿಗೆ ದೇವೇಗೌಡರ ಜೊತೆಯಲ್ಲಿ ಒಂದು ಅವಿನಾವ ಸಂಬಂಧ ಇಟ್ಕೊಂಡು ಪಾಪ ನನಗೆಲ್ಲದಕ್ಕೂ ಬೆಲೆ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ. ಅಷ್ಟು ಅಖಂಡವಾಗಿ ಪ್ರೀತಿಸ್ತಿದ್ದಾರೆ ಸಿದ್ದರಾಮಯ್ಯನ. ಇದೇ ಸಿದ್ದರಾಮಯ್ಯ ಏನಾದರೂ ಒಂದು ವರ್ಷ ಆದ್ಮೇಲೆ
ನಾವು ಗ್ಯಾರಂಟಿ ಕೊಡ್ತಾ ಇದೀವಿ, ಜನರ ಕಲ್ಯಾಣ ಆಗ್ತಾ ಇದೆ, ಇನ್ನೇನ್ ಬೇಕು, ಕೊಟ್ಟು ಮಾತು ಉಳಿಸ್ಕೊಂಡಿದೀವಿ,
ರೀ ನನ್ನ ಸಾಕ್ಷಿ ಪ್ರಜ್ಞೆ ರೀ, ಆತ್ಮಸಾಕ್ಷಿ ಕಣ್ರಿ, ನನ್ನ ದೈವ ಸ್ವರೂಪ ಕಾಣ್ತಿದ್ದ ಮನುಷ್ಯ ಇದು ಯಾವುದೋ ಚಿಲ್ಲರೆ ವ್ಯವಹಾರಗಳಲ್ಲಿ, ಅಲ್ಲಂಡೆ ಸೈಟ್ ವಿಷಯಗಳಲ್ಲಿ ಹಿಂಗ್ ಕಳೆದೋಗ್ಬೇಕಾಯ್ತೇನ್ರಿ? ಆ ಮನುಷ್ಯನ ನೈತಿಕತೆ ಅಂದ್ರೆ ಏನಾರು ಗೊತ್ತೇನ್ರಿ?
ಕೊಡ್ಬೇಕಾಗಿತ್ತು ರಾಜೀನಾಮೆ,
ಸ್ವಂತಿಗೆ ಅಲ್ಲ ರೀ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ನೀವು ಎದುರುಗಡೆ ನಿಂತ್ಕೊಂಡು, ಏಯ್ ಅದು ಹೆಂಗ್ರಿ ಹೋಗ್ತೀರಿ ಇದಕ್ಕೆ ನೀವು ಲೋಕಾಯುಕ್ತಕ್ಕೆ ಅಂತ ನೀವು ವಿಚಾರ, ಯಡಿಯೂರಪ್ಪ ಅಲ್ಲಿರ್ಲಿ, ನೀವು ಎನ್ಕ್ವೈರಿಗೆ ಹೋಗ್ಕೊಂಡ್ರೆ ಇನ್ನು ಅಧಿಕಾರಕ್ಕೆ ಅಂಟ್ಕೊಂಡು ಕೂತ್ಕೊತೀರಿ ಅಂದ್ರೆ ಇದಕ್ಕೇನು ಅದಕ್ಕೊಂದು ಸಮಾವೇಶ, ಅದಕ್ಕೊಂದು ಖರ್ಚು. ನಾನು ಅದಲ್ಲ ರೀ, ಇವತ್ತು ಸಿದ್ದರಾಮಯ್ಯನ ತುಂಬಾ ಪ್ರೀತಿಸ್ತೀನಿ, ಗೌರವಿಸ್ತೀನಿ. ದುರಂತ ಏನು ಗೊತ್ತಾ, ನಮಗೆ ಅದಕ್ಕೆ ಪ್ಯಾರಲಲ್ ಐಕನ್ಗಳಿಲ್ಲ, ಪರ್ಯಾಯಗಳ ಶಕ್ತಿಗಳಿಲ್ಲ.
ಬೆಳೆದಿಲ್ಲ, ರೂಪಿಸಿಲ್ಲ.
ಅದು ಸಿದ್ದರಾಮಯ್ಯ ಅಡ್ವಾಂಟೇಜು. ಅದಕ್ಕೆ ಆ ಗೂಟಕ್ಕೆ ಹಂಗೆ ಅಂಟ್ಕೊಂಡು ಕೂತ್ಕೋತಾರೆ. ಅವ್ರಿಗೇನಾರು ನಾನು ಹೇಳ್ತೀನಿ, ಸ್ವಂತ ಆತ್ಮಸಾಕ್ಷಿ ಇದ್ರೆ ನೀವು ಏನೇನು ಗಳಿಸ್ಕೊಂಡಿದ್ದೀರಲ್ಲ, ಯಾವ್ಯಾವ ರೂಪದಲ್ಲಿ ಗಳಿಸ್ಕೊಂಡಿದ್ದೀರೋ. ನಾನು ರಾಕೇಶ್ ವಿಷಯದಲ್ಲಿ ಭಾಳ ಪ್ರೀತಿ, ನನಗೂ ಸ್ನೇಹ ಇತ್ತು. ಆ ದೊಡ್ಡ ಮಗನ ವಿಷಯದಲ್ಲಿ ನಾನು ತುಂಬ ಪ್ರೀತಿ, ಗೌರವ. ಆ ಮನುಷ್ಯ ಪ್ರೀತಿಗಾಗಿ ಜೀವನ ಧರೆ ಏರಿತ್ತು. ನಾನು ಅದಕ್ಕೆ ಭಾಳ ಯಾವತ್ತು ಹೇಳ್ತೀನಿ. ಹಂಗೆ ನೋಡಕ್ ಹೋದಾಗ ಅವ್ರ ಮಗನ ಮುಂದೆ ಸಿದ್ದರಾಮಯ್ಯನವರು ಸಣ್ಣವರಾಗಿ ಹೋಗ್ತಾರೆ. ಇನ್ನು ಯತೀಂದ್ರರ ಬಗ್ಗೆ ನಾನು ಹೇಳೋದ್ ಬೇಕಾಗಿಲ್ಲ. ಅವರೇ ಸುಮ್ಮನೆ ಕಣ್ಣಲ್ಲಿ ಕಣ್ಣಿಟ್ಕೊಂಡು 24 ಗಂಟೆ ವಾಚ್ ಮಾಡಿದ್ರೆ ಯಾರ್ಯಾರು ಬಂಡವಾಳ ಅಂತ ಹೋಗ್ತಾರೆ. ಅರೆ ಪುಣ್ಯಾತ್ಕೀರ್ತಿ ಸಿದ್ದರಾಮಯ್ಯ ಹೆಂಡತಿ ಮಾತ್ರ ಪಾಪ ಬಹಳ ಬಹಳ ಒಳ್ಳೆ, ಅದು ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ಅದ್ರ ಪಾಡಿಗೆ ಅದು ಬಸ್ಸಲ್ಲಿ ಓಡಾಡ್ಕೊಂಡು ದೇವಸ್ಥಾನಕ್ಕೆ ಓಡಾಡ್ಕೊಂಡು ಪಾಪ ಆ ಪುಣ್ಯಾತ್ಕಿತ್ತನು ಇವ್ರು ಅಲ್ಲಂಡೆ ರಾಜಕೀಯದಲ್ಲಿ ಭಯ ಇತ್ತು ಅಂದ್ಬಿಟ್ರು. ಅದಕ್ಕೆ ಅಂತ ಯಾರ್ಯಾರು ನಾನೇನು ಹೇಳ್ತೀನಿ ಅಂದ್ರೆ, ಮಕ್ಕಳುಗಳಾದರೂ ತಂದೆನ ಒಳ್ಳೆ ವ್ಯಕ್ತಿತ್ವನ ಕಾಪಾಡಂಗಿರ್ಬೇಕು. ಅದರಲ್ಲಿ ಸೂರ್ಯ ಹೇಳ್ಕತೀನಿ ನಂಗಿರಬಾರ್ದು. ಇವರೆಲ್ಲ ಸೂರ್ಯ ಹೇಳ್ಕೊಳಕ್ ಶುರು ಮಾಡ್ಬಿಟ್ರು ಸಿಕ್ಕಿದ್ಗೆ. ಇಲ್ಲಿ ಯಾವತ್ತೂ ಅಧಿಕಾರ ಶಾಶ್ವತ ಇಲ್ಲ. ಹಳೆಯ ಸಿದ್ದರಾಮಯ್ಯ ನೆನೆಸ್ಕೊಳ್ಳಿ, ಏನ್ ಸ್ಪಷ್ಟತೆ ಇತ್ತು, ಏನ್ ಸ್ವಂತಿಕೆ ಇತ್ತು. ಇವತ್ತಿರೋದೆಲ್ಲ ಅಂದ್ರೆ ಅವ್ರ ಸುತ್ತ ಒಂದು ಕೊಳ್ಳು ಬಾಕ, ನುಂಗು ಬಾಕ, ಜೈ ಪರಕ್ ಜನ ಸೇರ್ಕೊಂಬಿಟ್ಟವ್ರೆ. ಸೇರ್ಕೊಂಡೆ ಇಟ್ಕನೆ ಅವ್ರು ಮಾಡಿದ್ದೇ ರಾಜ್ಯ, ಅಂದಿದ್ದೇ ಇದು ನಂಗೆ. ಅದಲ್ಲ, ಒಂದು ಕಾಲಕ್ಕೆ ನಾನು ಎಷ್ಟರ ಮಟ್ಟಿಗೆ ಅಂದ್ರೆ ಇದೇ ಸಿದ್ದರಾಮಯ್ಯ ಲೋಹಿಯನ್ನ ಮೀರಿಸ್ಬಿಡ್ತಾರೆ, ಶಾಂತವೇರಿ ಗೋಪಾಲ್ಗೌಡರನ್ನ ಮೀರಿಸ್ತಾರೆ, ಆ ಥರ ಹೋಗ್ತಾರೆ, ಜಯಪ್ರಕಾಶ್ ನಾರಾಯಣರು ಮೀರಿಸ್ತಾರೆ ಅಂತ. ಎಲ್ಲಿ ಮೀರ್ಸದಿರ್ಲಿ, ಇಲ್ಲೇ ಮೈಸೂರು ಯಾರೋ ಸೈಟ್ ಅಲ್ಲಂಡೆ ವಿಷಯದಲ್ಲೇ ಅದು ಹೆಂಗ್ರಿ ಕೇಳ್ತಾರೆ? ಎಷ್ಟು ಕನಿಷ್ಠ ಒಂದು ಸಣ್ಣ ವಿಷಯದಲ್ಲಿ ಹೋಗೋದು ಉಗ್ರಲ್ಲ ಅಂತ ಅದೇನಂತ ಬಿಟ್ಕೊಡ್ತೀನಿ ನಾನು. ಇವ್ರು ಅಂಟ್ಕೋಬೇಕು ಅಂಟ್ಕೋಬೇಕು ಅಂತ. ನಾನು ಏನು ಹೇಳ್ತೀನಿ ಅಂದ್ರೆ ಸಿದ್ದರಾಮಯ್ಯನವರೇ, ಇವತ್ತು ಬೇರೆ ಎಲ್ಲ ರಾಜಕಾರಣಿಗಿಂತ ನೀವು ನನಗಿಷ್ಟ, ಆದರೆ ಈ ಅಧಿಕಾರಕ್ಕೆ ಹಿಂಗೆ ಅಂಟ್ಕೊಂಡು ಕೂತ್ಕೊಂಡು ಅದಕ್ಕೆ ನೀವು ಪ್ರತಿತಂತ್ರಗಳು ಮಾಡ್ತಿರಲ್ಲ, ನಿಜ ಯಾವ ಶತ್ರುಗೂ ಬೇಡ, ಯಾವ ಶತ್ರುಗೂ ಬೇಡ, ಅದು ಮಾಡಕ್ ಹೋಗ್ಬೇಡಿ. ಒಂದು ನೈತಿಕತೆ ಇಟ್ಕೊಳ್ಳಿ, ಒಂದು ಸ್ವಂತಿಗೆ ಒಂದು ಏಕಾಂತಲ್ಲಿ ಯೋಚನೆ ಮಾಡಿ, ನಾನು ಏನು ಮಾಡ್ತಾ ಇದ್ದೀನಿ, ಅವರ ನಮ್ಮಂತರ ಇಲ್ಲ, ನಾನು ಆ ನೊಂದು ಬೆಂದೂರ ನಿಮ್ಮನ್ನ ಪ್ರೀತಿಸೋರ್ ಪರವಾಗಿ ಮಾತಾಡ್ತಾ ಇರೋದು. ಇದನ್ನ ಚೆನ್ನಾಗಿ ತಿಳ್ಕೊಳ್ಳಿ, ಒಂದೇ ಒಂದು ಚೆನ್ನಾಗಿ ತಿಳ್ಕೊಂಬಿಡಿ. ಯಾವತ್ತು ರಾಜಕಾರಣಕ್ಕೆ ನೈತಿಕತೆ ಬಹಳ ಮುಖ್ಯ. ಅದು ಕಳ್ಕೊಂಡವನು ಎಷ್ಟು ಅಂದ್ರೆ ಹದಪತನದ ಹಾದಿ ಹಿಡಿತಾನೆ. ಎಷ್ಟು ಮಟ್ಟಿಗೆ ಅಂದ್ರೆ ನೀವು ಹೆಂಗಂದ್ರೆ ಇತಿಹಾಸದಲ್ಲಿ ನಿಮ್ಮ ಹೆಸರು ಲೆಕ್ಕಕ್ಕೆ ಇರಲ್ಲ. ಉಳ್ಕೋಬೇಕು ಅಂದ್ರೆ ಒಳ್ಳೆ ಮನುಷ್ಯರಾಗಿರೆ, ಒಳ್ಳೆತನದಲ್ಲಿ ರಾಜ್ಯಭಾರ ನಡೆಸಿ, ಒಂದಾಯ್ತಾ ತಪ್ಪಾಯ್ತಾ ರಾಜೀನಾಮೆ ಕೊಟ್ಟು ಸ್ವಂತ ಮತ್ತೆ ಬನ್ನಿ. ದುರಂತ ಅಂದ್ರೆ ನಿಮಗೆ ಪ್ರತಿಸ್ಪರ್ಧಿಗಳು ಯಾರು ರಾಜಕಾರಣಿಗಳಿಲ್ಲ. ಇನ್ನು ಆ ವಿರೋಧ ಪಕ್ಷಗಳು ಯಪ್ಪ ಬಿಡಿ, ಅವು ಇನ್ನೆಷ್ಟು ಅಂದ್ರೆ ಅವು ಇನ್ನೂ ಕೆಟ್ಟು ಕೆರಾಡ್ದೋಗವೆ. ಇದನ್ನ ಬಂಡವಾಳ ಮಾಡ್ಕೋಬೇಡಿ. ನಿಮ್ಮ ನೈತಿಕ ಶಕ್ತಿನ ಯಾವತ್ತೂ ಅದನ್ನು ಉಳಿಸ್ಕೊಳ್ಳಿ. ನಾನು ನಿಮ್ಮ ಹತ್ರ ಅಧಿಕಾರ ಇದ್ದಾಗ ಇನ್ನೊಬ್ಬರ ಬಗ್ಗೆ ಏನಾದ್ರು ನಿಮ್ಮ ಹತ್ರ ಅಧಿಕಾರ ಇದ್ದಾಗ ಅದು ನಡೆಸ್ಕೊಳ್ಳಿ. ಮತ್ತು ಯಾಕೋ ಇತ್ತೀಚೆಗೆ ಸಾರ್ವಜನಿಕ ನಡೆಯಲ್ಲಿ ಈ ದಿಮಾಕು ಈ ಇದ್ರದ್ದು ಬೇಡ ಸಿದ್ದರಾಮಯ್ಯನವರೇ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸ್ಥಾನ ಇದೆ, ಯೋಗ್ಯತೆ ಇದೆ.
ಈಗ ನೋಡಿ, ಒಂದು ಏನು ರಾಮನಗರದಲ್ಲಿ ಒಂದು ಯಾವ್ದೋ ಒಂದು ಖಾಸಗಿ ಸಭೆಯಲ್ಲಿ DC ಅವ್ರು ಕುತ್ಕೊಂಡಿದ್ರು ಅನ್ನೋ ಕಾರಣಕ್ಕೋಸ್ಕರ
ನಾನೇದೇನು ಇದು ಇದು ಒಂದು ಬಾರಿ ಎಲ್ಲ ಮುಂಚೆನೂ ಒಂದ್ಸಲ ಆಗಿತ್ತು. ನೀವು ಅದನ್ನ ತಿಳ್ಕೊಂಬಿಡಿ.
ಅದನ್ನ
ನೀವೆಲ್ಲ ಇನ್ನೊಂದ್ಸಲಕ್ಕೆ ನಿಮ್ ತರಕ್ಕೆ ಅವನು ಮನಸ್ಸು ಮಾಡಿ ಮುಖ್ಯಮಂತ್ರಿ ಆಗಿ ಬರ್ತಾರೆ. ಯಾವುದೇ ಅಲ್ಲಿ ದಯಮಾಡಿ ತಿಳ್ಕೊಳ್ಳಿ, ಈ ಸರ್ವಾಧಿಕಾರಿ ಧೋರಣೆನ ಕೈ ಬಿಟ್ಬಿಡಿ. ಫಸ್ಟ್ ಅಲ್ಲಿ ನೈತಿಕತೆ ಬಿಟ್ಟು ಕಳ್ಕೊಂಡಿದ್ದೀರಾ, ಈಗ ಸರ್ವಾಧಿಕಾರಿ ಕಣೆ ಏನ್ರಿ ಒಂದ್ ಸ್ವಲ್ಪ ಸ್ವಂತಿಗೆ ಇಟ್ಕೊಳ್ಳಿ. ನೀವೇನ್ ನಿಮ್ ನೀವು ಒಬ್ಬರೇ ಚೀಫ್ ಮಿನಿಸ್ಟರ್ ಆದ್ರಲ್ಲ, ನಾವೆಲ್ಲ ಓಟ್ ಹಾಕಿರುತ್ತೆ ನೀವಾಗಿರೋದು, ನಮ್ದು ಒಂದು ಶಕ್ತಿ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಾನು ಯಾವುದೇ ವ್ಯಕ್ತಿಯ ಪಕ್ಷದ ಜಾತಿಯ ವಕ್ತಾರನ ಇದನ್ನ ಮಾತಾಡ್ತಲ್ಲ. ಒಂದ್ ಕಾಲದಲ್ಲಿ ನಿಮ್ಮ ದೈವ ಸ್ವರೂಪ ಕಂಡಿದ್ದೆ, ಇವತ್ತು ಪೈಶಾಚಿಕವಾಗಿ ಕಾಣ್ತಾ ಇದ್ರೆ ನಾವೇನ್ ಹೋಗ್ಬೇಕು? ನಮ್ ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳೋದು? ನಮ್ ನೋವು ಯಾರು ಕೊಟ್ಟು ಹೇಳ್ಕೊಳ್ಳೋದು? ನಿಮ್ಮ ದಿಮಾಕಿದ್ರೆ ನಿಮ್ ಮನೆಗೆ ಇಟ್ಕೊಳ್ಳಿ, ಸಾರ್ವಜನಿಕವಾಗಿ ತರಬೇಡಿ. ಅದು ಡಿಸಿನೇ ಅಂತಲ್ಲ, ಯಾರ್ದೇ ವಿಷಯದಲ್ಲಿ ಬಹಳ ನಿಮ್ಮ ತಲೆಮಾರವ್ರನ್ನ ಸ್ವಲ್ಪ ನೆನೆಸ್ಕೊಳ್ರಿ ಸಿದ್ದರಾಮಯ್ಯರೇ, ನೆನೆಸ್ಕೊಳ್ರಿ. ಎಂ ಚಂದ್ರಶೇಖರ್ ಹೆಂಗಿದ್ರಿ, ಗೋವಿಂದೇಗೌಡ್ರು ಹೆಂಗಿದ್ರಿ, ಲಕ್ಷ್ಮೀ ಸಾರ್ ಹೆಂಗಿದ್ರು, ನಜೀರ್ ಸಾಂಬಾರ್ ಅವ್ರ ಮುಂದೆ ಏನ್ರಿ ನೀವು ತೃಣ ಸಮಾನ, ತೃಣ ಸಮಾನ. ನೀವು ಅಧಿಕಾರಕ್ಕೆ ಅಂಟ್ಕೊಂಡು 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 ಆ ಸರ್ವಾರಿ ಧೋರಣೆಯನ್ನ ಬಿಟ್ಬಿಡಿ. ಅಪ್ಪಟ ಮನುಷ್ಯರಾಗಿರಿ. ಸಾವು ಎಲ್ರಿಗೂ ಕಟ್ಟಿಟ್ಬುತ್ತಿ. ಒಂದೊಂದು ನೀವು ಸಾಯ್ತೀರಾ, ನಾಯಿ ಸಾಯ್ತೀವಿ, ಇವ್ರು ಸಾಯ್ತೀರಾ, ಎಲ್ಲರೂ ಸಾಯ್ತೀವಿ. ಮೂರು ಒಳ್ಳೆ ಹೆಜ್ಜೆ ಬಿಟ್ಬಿಟ್ಟು ಹೋಗಿ. ಯಾಕೆ ಹಿಂಗ ನಾನು ನೀವು ನಿಂಗೆ ಅಂದ ಇಟ್ಕೆ ಯಾರೋ ಹೇಳ್ಕೊಟ್ಟಾರೆ ಪಿತೃ, ನಮ್ಗೆ ಯಾರು ಇಲ್ಲ.
ನಮ್ಗೆ ಯಾರಿಂದ ಹೇಳ್ಕೊಂಡು ಕೇಳ್ಬೇಕಾದ ಅವಶ್ಯಕತೆನೂ ಏನೂ ಇಲ್ಲ. ನಿಮ್ ತನ ನೀವು ಉಳಿಸ್ಕೊಳ್ಳಿ, ನಿಮ್ ಪ್ರಾಮಾಣಿಕತೆ ನೀವು ಉಳಿಸ್ಕೊಳ್ಳಿ, ಒಳ್ಳೆ ಸರಳ ಸಜ್ಜನ ಅಂತ ಅನಿಸ್ಕೊಳ್ಳಿ. ಇವನ್ನೆಲ್ಲ ಬಿಟ್ಬಿಡಿ. ಆ ಗತ್ತು ಗಮ್ಮತ್ತು ಅವೆಲ್ಲ ಬೇಕಾಗಿಲ್ಲ. ಯಾಕೆಂದ್ರೆ ಒಳ್ಳೆಯರಾಗಿದ್ರೆ ಅವೆಲ್ಲ ಬರೋದು ಇಲ್ಲ. ಆ ಸಜ್ಜನಕ್ಕೆ ನೀವು ಅದನ್ನ ಮೀರ್ಕೊಳ್ಳೋಕೆ ಇವತ್ತೆಲ್ಲ ಹೋಗ್ತಾರೆ. ಇವತ್ತು ನೀವು ಮಾಡಿದ್ದೆಲ್ಲದಕ್ಕೂ ಸರಿ ಏನಕ್ಕೆ ಏನಂದ್ರೆ ಅದಕ್ಕೂ ಒಂದು ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಅದೇನ್ ನಿಮ್ ಸುತ್ತ ಆ ಪಟಾಲಮ್ಮಂಗ್ ಕಟ್ಕೊಂಡಿದ್ದೀರಲ್ಲ ಅದನ್ನ ಜೈ ಪರಕು ನೀವು ಮಾಡಿದ ಎಲ್ಲದಕ್ಕೂ ನಿಮ್ಗೆ ತೊಳೆಯಕ್ಕೆ ರೆಡಿ ಆಗ್ಬಿಟ್ಟಾರತೆಗೆ. ಕೈನಲ್ಲೆಲ್ಲ ಬಾಯಲ್ಲೇ ಬರ್ತಾ ಇದ್ದಾರೆ. ಕೇಸ್ ಹಾಕ್ತೀರ, ಹಾಕ್ರಿ, ಹಾಕಿಸ್ಕೊಳ್ತೀನಿ ನಾನು. ಎಲ್ಲ ದಾಖಲೆ ಅಂಶ ಸಾಕ್ಷಿ ಎಲ್ಲನೂ ಇಟ್ಕೊತೀನಿ. ನಿಮ್ಮನ್ನು ತುಂಬಾ ಪ್ರೀತಿಸ್ತೀನಿ ರೀ. ಒಳ್ಳೆಯರಾಗಿರ್ರಿ, ಒಳ್ಳೆತನದಲ್ಲಿ ನಡ್ಕೊಳ್ರಿ. ಭಾಗ್ಯಗಳು ಕೊಡಿ, ಇನ್ನೂ 1000 ಕೊಡಿ, ಕಡು ಬಡವ್ರಿಗೆ ಕೊಡಿ. ಉಳ್ಳೋರ್ಗೆ ಎಲ್ರನ್ನೂ ಯಾಕ್ರಿ ಅಂತೀರಾ?
ಓಕೆ,
ಉಳ್ಳೋರ್ಗೆ ಯಾಕೆ ಕೊಡ್ತಾ ಇದಾರೆ? ಈಗ ನಿಮ್ಗೆ ಈಗ ನನ್ನ ಹೆಂಡತಿಗೆ ಯಾಕೆ ಕರೆಂಟು, ನನಗೆ ಯಾಕೆ ಕರೆಂಟು?
ಯಾರು ಅರ್ಹರಿದ್ದಾರೆ, ಯಾರು ಅವಕಾಶಗಳಿದ್ದಾವೆ?
ಮಾದೇವಪ್ಪನ ಮಗ, ಮಾದೇವಪ್ಪನಿಗೆ ಯಾಕೆ ಫ್ರೀ ಕರೆಂಟು? ಮಾದೇವಪ್ಪ ನಿನಗೂ ಕರೆಂಟು, ನಿನಗೂ ಕರೆಂಟು. ಏನ್ರಿ ಸಿದ್ದರಾಮಯ್ಯರೇ, ಒಬ್ಬ ವಿತ್ತ ಮಂತ್ರಿ ಆಗಿದ್ರಿ ಕಣ್ರಿ, ನಿಮ್ಗೆಲ್ಲೋಯ್ತ್ರಿ ನಿಮ್ ಪ್ರಜ್ಞೆ? ಒಂದ್ ಸ್ವಲ್ಪ ಯೋಚನೆ ಮಾಡ್ಕೊಳ್ರಿ, ಆತ್ಮಸಾಕ್ಷಿ ಇಟ್ಕೊಳ್ರಿ, ಒಳ್ಳೇರಾಗಿರ್ರಿ, ಒಳ್ಳೇರಾಗಿರ್ರಿ, ಒಳ್ಳೇರಾಗಿರ್ರಿ.
ಓಕೆ, ಚರ್ಚೆಯನ್ನ ಮುಂದುವರ್ಸೋಣ. ನಾಗತಿಹಳ್ಳಿ ರಮೇಶ್ ಅವರೊಂದಿಗಿನ ಈ ಮನದಂಗಳದ ಎದೆಯಾಳದಿ ಮಾತುಕತೆ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.